Hi, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಇವತ್ತು ಗುಂಡೂರಿನಲ್ಲಿದ್ದೀವಿ. ಗುಂಡೂರಿನಲ್ಲಿ ಯಶವಂತ್ ಅಂತ ಒಬ್ಬ ಹುಡುಗ ತುಂಬ ಚಿಕ್ಕ ವಯಸ್ಸಿಗೆ hallikar ಮೇಲೆ ಇರುವಂತಹ ಪ್ರೀತಿಯಿಂದ hallikar ಹಸುಗಳನ್ನ, ಹೋರಿಗಳನ್ನ, ಅಷ್ಟೇ ಅಲ್ಲದೆ ಒಂದು ಬೀಜದ ಹೋರಿಯನ್ನು ಕೂಡ ಸಾಕಿದಾನೆ. ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ, ತುಂಬಾ ಚೆನ್ನಾಗಿ ಆ, ನೋಡ್ಕೊಳ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು. ಸೊ ಇದರ ಜೊತೆಗೆ ಕುರಿ ಮ- ಮತ್ತೆ ಕೋಳಿಯನ್ನು ಕೂಡ ಸಾಕಾಣಿಕೆ ಮಾಡ್ತಾ ಇದ್ದಾನೆ. ನನಗಂತೂ ನಿಮಗೆ ಅವನನ್ನ ಪರಿಚಯ ಮಾಡ್ಕೊಳ್ಳೋದಕ್ಕೆ ತುಂಬಾ ಕುತೂಹಲ ಇದೆ. ಸೊ ನಿಮಗೂ ಕೂಡ ಅವನನ್ನ ನೋಡೋದಕ್ಕೆ ತುಂಬಾ ಕುತೂಹಲ ಇದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಹಾಗಾದ್ರೆ ಲೇಟ್ ಮಾಡೋದು ಬೇಡ, ಯಶವಂತನ್ನ welcome ಮಾಡೋಣ ಬನ್ನಿ. Hi Yashwant.
Hi ma'am.
So ನಿಮ್ಮ ಹಸುಗಳನ್ನ ಮತ್ತೆ ಹೋರಿಗಳನ್ನ ಮತ್ತೆ ಬೀಜದ ಹೋರಿಯನ್ನು ಕೂಡ ಸಾಕ್ತಾ ಇದೀಯಾ. ಸೊ ನಮ್ಮ ವೀಕ್ಷಕರಿಗೆಲ್ಲ ತೋರಿಸ್ಬೇಕು ಅಂದ್ಬಿಟ್ಟು ಇವತ್ತು ಬಂದಿದ್ದೀವಿ. ಆ, ನಿಮ್ಮ ಹಸು ಮತ್ತೆ ಆ, ಹೋರಿ ಎಲ್ಲವನ್ನು ಕೂಡ ನಮಗೆ ತೋರಿಸ್ಕೊಡ್ಬೇಕು ಇವತ್ತು.
ಹೋರಿ ತೋರಿಸ್ಕೊಳ್ಳಿ.
ಸೊ ಎಷ್ಟು ವರ್ಷದಿಂದ hallikar ಹಸುಗಳನ್ನ ಸಾಕ್ತಾ ಇದೀಯಾ, ಹೋರಿಗಳನ್ನ ಸಾಕ್ತಾ ಇದೀಯಾ?
ನಾನು ನಾಲ್ ನಾನು ನಾಲ್ಕೈದು ವರ್ಷದಿಂದ ಸಾಕ್ತಾಯಿದ್ದೀನಿ.
ನಾಲ್ಕೈದು ವರ್ಷದಿಂದ.
ನಮ್ಮ ತ ನಮ್ಮ ವಯಸ್ಸು ಇಪ್ಪತ್ತೆರಡು.
ಮೊದಲಿಗೆ ನಿನ್ ವಯಸ್ಸೆಷ್ಟು? ಇಪ್ಪತ್ತೆರಡಂತೆ ವಯಸ್ಸು ಅವನಿಗೆ. ಸೊ ಇಷ್ಟು ಚಿಕ್ಕ ವಯಸ್ಸಿಗೆ ಸಾಕಷ್ಟು ಕ್ರೇಜ್ ಇದೆ hallikar ಮೇಲೆ ಅಂತಾನೆ ಹೇಳ್ಬೋದು. ಹಾ ಹೇಳು.
ನಮ್ಮ ನಮ್ಮ ತಾತ ಕಾಲದಿಂದ ಮೇಯ್ಸ್ಕೊಂಬರ್ತಾಯಿದ್ರು. ಆಮೇಲೆ ನಾವು ಅಪ್ಪ ಅವರು ನಾವು ಅಪ್ಪ ಅವ್ರು ಆದಮೇಲೆ ಇವಾಗ ನಾವು ಮೇಯಿಸ್ತಾಯಿದ್ದೀವಿ.
ಹಾ ಹಾ
ಈ ಮನೆ ಹೊಸ್ದಾಗಿ ಕಟ್ಟಿರೋ, ಆರು ತಿಂಗಳಾಯ್ತು ಕಟ್ಟಿ.
ಹ್ಮ್
ಮನೆ ಗೃಹಪ್ರವೇಶಕ್ಕೆಲ್ಲ ಕಟ್ಟಿದ್ರಿ ಹೋರಿನ, ಹೋರಿ ಡೆಕೋರೇಷನ್ ಮಾಡಿ ಕಟ್ಟಿದ್ರಿ.
ಹಾ ಹಾ ಬೀಜದ ಹೋರಿ ಯಾವಾಗ ತಂದಿದ್ದು?
ನಾವು ಏಳು ತಿಂಗಳಾಯ್ತು ಬೀಜದೋರಿ ತಂದು.
ಗೃಹ ಪ್ರವೇಶ ಟೈಮ್ನಲ್ಲ?
ಹಾಂ, ಗೃಹಪ್ರವೇಶ ಟೈಮಲ್ಲಿ ತಂದು.
ಸೊ ಹೊಸದಾಗಿ ಕಟ್ಟಿರುವಂತಹ ಮನೆ, ಆ ಮನೆ ಗೃಹ ಪ್ರವೇಶದ ಟೈಮ್ನಲ್ಲಿ ಬೀಜದ ಹೋರಿಯನ್ನ ತಂದಿರೋದಂತೆ. ಸೊ ಅವಾಗಿಂದನೂ ಕೂಡ ಆ, ಈ ಬೀಜದ ಹೋರಿ ಇವ್ರ ಮನೆಯಲ್ಲೇ ಇದೆ. ಏನ್ ಹೆಸರು ಬೀಜದ ಹೋರಿ ಹೆಸರು?
ಮದಗಜ.
ಸೊ ಮದಗಜ ಅಂತ ಇಟ್ಟಿದ್ದಾನೆ ಬೀಜದ ಹೋರಿ ಹೆಸರು. ಆ ಸೊ ಖಂಡಿತ ಕ್ಯೂರಿಯಾಸಿಟಿ ಇದೆ ಆ ಹೋರಿಯನ್ನ ನೋಡೋದಕ್ಕೆ. ಸೊ ಬನ್ನಿ ಈಗ ಹೋರಿಗಳನ್ನ ನೋಡೋಣ. ಸೊ ಬಂಡಿ ಕೂಡ ಇದೆ, ಬಂಡಿ ಕಟ್ತೀರಾ?
ಬಂಡಿ ಬಂಡಿ ಹೊಸ್ದಾಗಿ ಹಾಂ ಕಟ್ತೀರಿ ಮ್ಯಾಮ್ ದಿನ.
ಸೊ ಬಂಡಿ ಕಟ್ತೀರಾ ಡೈಲಿ?
ಹಾಂ, ಡೈಲಿ ಕಟ್ತೀರಿ.
ಆ ಹೋರಿಗಳನ್ನ ಕಟ್ಟಿ ಬಿಡ್ತೀರಾ?
ಹಾಂ, ಹೋರಿ ಹೋರಿ ಕಟ್ಬಿಡ್ತೀವಿ.
ಓಕೆ.
ಸೊ ಈಗ ನೀವು ನೋಡಿದ್ರಲ್ಲ, ಹಿಂದೆಗಡೆ ಮನೆ ಇದೆ ಇವ್ರದ್ದು ಆ ಕಡೆಗೆ. ಆ, ಈ ಕಡೆ ಕುರಿಗೆ ಅಂತ ಅಂದ್ಬಿಟ್ಟು ಶೆಡ್ ತರ ಮಾಡ್ಕೊಂಡಿದ್ದಾರೆ. ಅಂಡ್ ಈ ಕಡೆ hallikar ಹಸುಗಳನ್ನ ಸಾಕೋದಕ್ಕೆ ಶೆಡ್ ಇದೆ. ಸೊ ಈಗ ನಿಮ್ಗೆ ಇವ್ರು ಸಾಕಿರುವಂತಹ ಆ, ಹೋರಿಗಳನ್ನ ತೋರಿಸ್ಬೇಕು ಅನ್ನೋಂತಹ ಕ್ಯೂರಿಯಾಸಿಟಿ ನನ್ಗಿದೆ. ಸೊ ಬನ್ನಿ ನೋಡೋಣ ಈಗ. ಸೊ ಈಗ ಇಲ್ಲಿ ನೋಡ್ತಾ ಇರ್ಬೋದು, ಆ, ಎಲ್ಲ ರೆಡಿಯಾಗಿ ನಿಂತಿದೆ. ಸೊ ಯಶವಂತ್, ಈಗ ಎಲ್ಲ ಪರಿಚಯ ಮಾಡ್ಕೊಡ್ಬೇಕು ನೀನು ನಮ್ಗೆ.
ಹಾಂ ಹಾಂ ಪರಿಚಯ.
ಸೊ ಒಟ್ಟು ಎಷ್ಟು ಜೊತೆ ಇದೆ?
ಒಟ್ಟು ಮೂರು ಜೊತೆ ಇದೆ. ಮೂರು ಜೊತೆ ಒಂದು beejadahori ಇದೆ.
ಮೂರ್ ಜೊತೆ ಒಂದು ಬೀಜದ ಹೋರಿ ಇದೆ.
beejadahori
ಸೊ ಇದು ಕಡೆ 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 ಆಗಿದೆ.
ಕಡೆ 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 ಅಲ್ಲು. ಹಾಂ ಏಯ್ ಏ ಹೊಸಬ್ರು ಹಂಗೆ ಅದು.
ಹ್ಮ್ ಆಯ್ತೆ ಅಂತ ಅನ್ಸುತ್ತೆ. ಹೌದಾ? ಎಲ್ಲಿ ತಗೊಂಡಿದ್ದಿದ್ದು?
ಇದು ಮಾ ಇದ್ರ ನೆಲಮಂಗ್ಲ.
ನೆಲಮಂಗಲ. ಎಷ್ಟು ದಿನ ಆಯ್ತು ತಗೊಂಡ್ ಬಂದು?
ನಾವು ತಗೊಂಬಂದು ವರ್ಷ ಆಯಿತು.
ವರ್ಷ ಆಯ್ತು.
ಹಾಂ, ವರ್ಷ ಆಯಿತು.
ಎಷ್ಟು ದಿನದಿಂದ ನಿಮ್ಮ ಮನೆಯಲ್ಲಿ hallikar ಎತ್ತುಗಳನ್ನ ಸಾಕ್ತಾ ಇದ್ದೀರಾ?
ನಮ್ಮ ನಮ್ಮ ಮನೇಲಿ ನಮ್ಮ ತಾತ ಮುತ್ತಾತ ಕಾಲದಿಂದ ಸಾಕ್ತಾಯಿದ್ರು.
ಸ್ವಲ್ಪ ಜೋರಾಗಿ ಮಾತಾಡು.
ನಮ್ಮ ನಮ್ಮ ಕ ನಮ್ಮ ಮನೇಲಿ ನಮ್ಮ ತಾತ ಮುತ್ತಾತನ ಕಾಲದಿಂದ ಸಾಕ್ತಾಯಿದ್ರು.
ಹಾ,
ಆಮೇಲೆ ನಾವಪ್ಪ, ಇವಾಗ ನಾವು ಸಾಕ್ತಾಯಿದ್ದೀವಿ.
ಓಕೆ. ನೀನ್ ಸಾಕೋದಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ದಿನಗಳಾಯ್ತು?
ನಾವು ನಾಲ್ಕು ವರ್ಷದಿಂದ ಸಾಕ್ತೀವಿ.
ನಾಲ್ಕು ವರ್ಷದಿಂದ ಸಾಕ್ತಾ ಇದ್ದಾನಂತೆ hallikar ಎತ್ತುಗಳನ್ನ. ನಿನಗೆ ಯಾಕೆ ಆ hallikar ಮೇಲೆ ಇಷ್ಟೊಂದು ಕ್ರೇಜ್ ಸಾಕ್ಬೇಕು ಅಂತ?
ಆವಾಗಿಂದ ಕಟ್ಕೊಂಬಂದಿದ್ರು ನಮ್ಮ ತಾತ ನಮ್ಮಪ್ಪ ಎಲ್ಲ, ಅದ್ರಿಗೆ ಅದರಿಂದ ಕ್ರೇಜ್ ಇದೆ, ಕ್ರೇಜ್.
ಹಾ, ಅದರಿಂದ ಇಷ್ಟ. ಸೊ ನೀನೇ ನೋಡ್ಕೊಳ್ತೀಯಾ ಎಲ್ಲ?
ಹಾಂ, ನಾವೇ ನೋಡ್ಕೊಂಡು
ಹೌದಾ? ಸೊ ಎಲ್ಲ ನೋಡ್ಕೊಳ್ಳೋದು ಎಲ್ಲ ಮೇಂಟೈನ್ ಎಲ್ಲ ನೀನೇ ಮಾಡ್ತೀಯಾ?
ಎಲ್ಲ ನಾವು ಮಾಡೋದು.
ಸೊ ನಿನಗೆ ಯಾಕೆ hallikar ಮೇಲೆ ಕ್ರೇಜ್ ಜಾಸ್ತಿ?
ಮೊದ್ ಇದು ನಮ್ಮ ನಮ್ಮ ಕರ್ನಾಟಕ ತಳಿ ಅಂದ್ಬಿಟ್ಟು ಸ್ವಲ್ಪ ಕ್ರೇಜ್ ಜಾಸ್ತಿ, ಉಳಿಸ್ಬೇಕು ಅಂದ್ಬಿಟ್ಟು
ಓಕೆ, ಸೊ ನಿಂಗೆ ಹಳ್ಳಿಕಾರನ ಉಳಿಸ್ಬೇಕು ಅಂತ ಅಂದ್ಬಿಟ್ಟು ಹಳ್ಳಿಕಾರನ ಸಾಕ್ತಾ ಇದೀಯಾ.
ಬೇಕು ಅಂತ.
ಸೊ ನಾಲ್ಕು ವರ್ಷದಿಂದ ಸಾಕ್ತಾ ಇದ್ದಾನಂತೆ hallikar ಎತ್ತೆಗಳನ್ನ. ಸೊ ಇದು ನಿಮ್ಮ ಮನೆಗೆ ಬಂದು ಎಷ್ಟು ವರ್ಷ ಆಗಿದೆ?
ನಮ್ಮ ನಮ್ಮ ಮನೆಗೆ ಬಂದು ಒಂದು ವರ್ಷ ಆಯಿತು.
ಒಂದು ವರ್ಷ ಆಗಿದೆ.
ಹಾಂ,
ಸೊ ಯಾವ ಜಾತ್ರೆ ಮಾಡ್ತೀರಾ ಹೆಚ್ಚಾಗಿ ನೀವು?
ನಾವು ಸಪ್ಳಮ್ಮ ಒಂದೇ, ಸಪ್ಳಮ್ಮ ಒಂದೇ.
ಸಪ್ಲಮ್ಮ ಒಂದೇನಾ? ಸೊ ಸಪ್ಲಮ್ಮ ಜಾತ್ರೆ ಮಾಡ್ತಾರಂತೆ. ಸೊ ಇದು ಇದು ಕೂಟ ಅಲ್ವಾ?
ಇದು ಇದು ಕೂಟ.
ಅಲ್ಲೇ ನೆಲಮಂಗ್ಲದಲ್ಲೇ ತಗೊಂಡ್ ಬಂದಿದ್ದ ಕೂಟ, ಕೂಟನೇ ತಗೊಂಡ್ ಬಂದಿದ್ದು.
ಹಾಂ, ನೆಲಮಂಗ್ಲದಲ್ಲೇ ತಂದು. ಹಾಂ, ಕೂಟ ತಂದು ಕೂಟನೇ ತೊಗೊಂಬಂದ್ವಿ.
ಓಕೆ, ಏನಾದರೂ ಹೆಸರಿಟ್ಟಿದ್ಯಾ ಇವಕ್ಕೆ?
ಇಲ್ಲ ಇಲ್ಲ, ಇವಾಗ ಹೆಸ್ರು ಏನಿಲ್ಲ, ಹೆಸ್ರು ಏನಿಲ್ಲ.
ಏನಿಟ್ಟಿಲ್ಲ. ಓಕೆ, ಸೊ ಇಲ್ಲಿ ಒಂದ್ ಜೊತೆ ಇಲ್ಲಿ ಒಂದ್ ಜೊತೆ ಹೋರಿಗಳಿದೆ, ಬನ್ನಿ ನೋಡೋಣ. ಏನ್ ಆಯೋದಿಲ್ಲ ಅಲ್ಲ?
ಇವೇನು ಏಯ್ ಗಜ, ಇದೇನು ಏಯ್ ಏನು ಮಾಡೋದು ಬಿಡು, ಮೊದಲು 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 ಇರ್ಬೇಕು.
ಇದಾ ಇದಾಯ್ತಾ? ಹಾ, ಸೊ ಇದು ಹೊಸ್ದಾಗ್ ತಂದಿರೋಂಥದ್ದ?
ಹಾಂ, ಹೊಸ್ದಾಗಲ್ಲ, ಹೊಸ ಹೊಸ್ದಾಗ ಕೂಟ ಮಾಡಿರೋದು ನಾವು, ನಾವೇ ಮಾಡಿರೋದು.
ಹೊಸ ಕೂಟ ನೀವೇ ಮಾಡ್ಕೊಂಡಿದ್ದೀರಾ? ಸೊ ಮುಂಚೆ ಇತ್ತ ನಿಮ್ಮ ಹತ್ರ ಒಂದೆತ್ತು?
ಇದಿತ್ತು, ಕೂಟ ಮಾಡಿದ್ದೀವಿ.
ಇದಿತ್ತು, ಇದಕ್ಕೆ ಕೂಟ ಮಾಡಿದ್ದೀರಾ. ಸೊ ಎಲ್ಲಿಂದ ತಗೊಂಡ್ ಬಂದಿರೋದು ಇದನ್ನ?
ಇದು ಅವಲ್ ಬೆಟ್ಟ ಅಂದ್ಬಿಟ್ಟು ಜಾತ್ರೆಯಲ್ಲಿ ತೊಗೊಂಬಂದ್ವಿ.
ಓಕೆ ಓಕೆ, ಅಲ್ಲಿಂದ ಜಾತ್ರೆನಲ್ಲಿ ತಗೊಂಡ್ ಹ್ಮ್ ಸೊ ಜಾತ್ರೆನಲ್ಲಿ ತಂದಿರುವಂತಹ ಎತ್ತಂತೆ. ಆ, ಎರಡನ್ನೂ ಕೂಟ ಮಾಡಿದ್ದೀರಾ. ಸೊ ತುಂಬಾ ಚೆನ್ನಾಗಾಗಿದೆ.
ಹಾಂ, ಕೂಟ ಮಾಡಿ.
ಏನಾದ್ರೂ ಹೆಸರು ಹೆಸರಿಟ್ಟಿದ್ದೀರಾ?
ಈ ಇಲ್ಲ, ಹೆಸ್ರು ಏನಿಟ್ಟು.
ಹೆಸರಿಟ್ಟಿಲ್ಲ. ಸೊ ಎಷ್ಟೆಲ್ಲ ಆಗಿದೆ ಇದಕ್ಕೆ?
ಇದೆರಡಲ್ಲೂ ಅದು ನಾಲ್ಕಲ್ಲು, ನಾಲ್ಕಲ್ಲು.
ಇದೆರಡಲ್ಲೂ ಅದು ನಾಲ್ಕಲ್ಲು. ಬಟ್ ಇದು ಹೈಟ್ ಇದೆ ಅಲ್ಲ ಸಿಕ್ಕಾಪಟ್ಟೆ?
ಇಲ್ಲ, ಎರಡು ಸೇಮ್ ಇದೆ, ಒಂದೇ ಕೂಟ.
ಎರಡು, ಹಾ ಒಂದೇ ಕೂಟ, ಬಟ್ ಹೈಟ್ ಇದೆ, ಚೆನ್ನಾಗಿದೆ. ಎರಡಲ್ಲಿಗೆ ಹೈಟ್ ಇದೆ ಅಲ್ವಾ? ಎಷ್ಟು ಮಾತ್ರ ಎರಡಲ್ಲಿಗೆ ಎಷ್ಟು ಮಾತ್ರ ಹೈಟ್ ಇದೆ ಇದು.
ಹಾಂ, ಎರಡಲ್ಗೆ ಐತೆ.
ಸೊ ಎಷ್ಟು ಕೊಟ್ರಿ ಇದಕ್ಕೆ?
ಇದಕ್ಕೆ ನಾವು ಒಂದೂವರೆ ಲಕ್ಷ ಕೊಟ್ರಿ ಇದರ.
ಒಂದೂವರೆ ಲಕ್ಷ. ಸೊ ಒಂದೂವರೆ ಲಕ್ಷ ಕೊಟ್ಟು ತಗೊಂಡ್ ಬಂದಿದಾರಂತೆ ಇದನ್ನ. ಎರಡಲ್ಲಾಗಿದೆ ಈಗ ಇದಕ್ಕೆ.
ಸೊ ಏನು ಕೊಡ್ತೀರಾ ಫುಡ್ಡು?
ನಾವು ಫುಡ್ಡು ಚಕ್ಕೆ ಬೂಸ, ರವೆ ಬೂಸ, ಕಳ್ಳೆ ಒಟ್ಟು, ಬೆಣ್ಣೆ.
ಹ್ಞೂ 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 ಬೆಣ್ಣೆ ಡೈಲಿ ಕೊಡ್ತೀರಾ?
ಹಾಂ, ಡೈಲಿ ಕೊಡ್ತೀವಿ.
ಡೈಲಿ ಬೆಣ್ಣೆ ಕೊಡ್ತೀರಾ?
ಹಾಂ, ಡೈಲಿ ಬೆಣ್ಣೆ.
ಮತ್ತೆ ಬೇರೆ ಏನು ಕೊಡ್ತೀರಾ?
ಬೇರೆ ಏನೂ ಇಲ್ಲ.
ಹ್ಞೂ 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 ಓಕೆ.
ಜಾತ್ರೆ ಬಂದರೆ ಗಂಜಿ ಕೊಡ್ತೀವಿ, ರಾಗಿ ಗಂಜಿ, ಅಕ್ಕಿ ಗಂಜಿ.
ಹಾಂ, ಜಾತ್ರೆಗಳ ಟೈಮ್ನಲ್ಲಿ ಜಾತ್ರೆ ಟೈಮ್ನಲ್ಲಿ ಇಲ್ಲ ಅಂತಂದರೆ ಬೂಸ, ಬೆಣ್ಣೆ, ಹಾಲು?
ಜಾತ್ರೆ ಬಂದರೆ ಜಾತ್ರೆ ಟೈಮಲ್ಲಿ ಮಾತ್ರ. ಇಲ್ಲ ಅಂದರೆ ಬೂಸ, ಬೆಣ್ಣೆ ಅಷ್ಟೆ. ಹಾಲು ಏನು ಕೊಡಲ್ಲ ಕೊಡಲ್ಲ.
ಹಾಲು ಕೊಡೋದಿಲ್ವಾ? ಮೊಟ್ಟೆ?
ಮೊಟ್ಟೆ ಆದ್ರೂ ಕೊಡ್ತೀರಿ ಬೀಜದವರಿಗೆ, ಇನ್ನು ಯಾವಕ್ಕೂ ಕೊಡಲ್ಲ ಕೊಡಲ್ಲ.
ಹಾಂ, ಇನ್ಯಾವುದಕ್ಕೂ ಮೊಟ್ಟೆ ಕೊಡೋದಿಲ್ಲ. ಓಕೆ. ಹೇಗೆ ಅನ್ನಿಸ್ತಾ ಇದೆ ಈಗ ಹಳ್ಳಿಕಾರನ್ನ ಸಾಕ್ತಾ ಇರೋದ್ರಿಂದ? ಹೇಗೆ ಅನ್ನಿಸ್ತಾ ಇದೆ? ಖುಷಿ ಖುಷಿ ಅನಿಸ್ತಾ ಇದೆಯಾ?
ಖುಷಿ ಅನ್ಸುತ್ತೆ ಸದ್ಯ.
ಸೊ ಇದನ್ನೇ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಅನ್ಸುತ್ತಾ?
ಹ್ಞೂ, ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ
ಸೊ ಇನ್ನು ಮುಂದೆ ಜಾಸ್ತಿ ಸಾಕುವಂತಹ ಉದ್ದೇಶ ಇದೆಯಾ?
ನೋಡೋಣ, ಇನ್ನೂ ಏನೇನಾಗುತ್ತೆ
ನೋಡೋಣ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹಾ ಮಾಡುವಂತಹ ಒಂದು ಆಸೆ ಇದೆ.
ಅಲ್ಲಿ ನೋಡೋಣ, ಇನ್ನೂ ಜಾಸ್ತಿ ಮಾಡೋಣ. ಇದೆ.
ಸೊ ಇನ್ನೊಂದೇನು ಅಂತಂದ್ರೆ ಇವರು ಬೀಜದ ಹೋರಿನೂ ಕೂಡ ಸಾಕಿದ್ದಾರೆ. ಅದ್ರ ಹೆಸರು ಬಂದು ಮದಗಜ ಅಂತ. ಆ ಒಂದು ಕ್ರೇಜನ್ನ ಸೆಟ್ ಮಾಡಿದೆ ಇದು. ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಸಾಕಷ್ಟು ರೀಲ್ಸ್ಗಳೆಲ್ಲ ಬರ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ನಿಂತ್ಕೊಳ್ಳಿ, ಪರವಾಗಿಲ್ಲ. ಆ ಸಾಕಷ್ಟು ರೀಲ್ಸ್ಗಳೆಲ್ಲ ಬರ್ತಾ ಇರುತ್ತೆ ಇವ್ರದ್ದು ಅಂತಾನೆ ಹೇಳ್ಬೋದು ಮದಗಜದು. ಸೊ ಬನ್ನಿ, ಮದಗಜ ಹೇಗಿದ್ದಾನೆ ಮಾತಾಡ್ಸೋಣ. ನೋಡೋದಕ್ಕೆ ರ್ಯಾಶ್ ಆಗಿ ಕಾಣಿಸ್ತಾ ಇದೆ.
ಹಾಂ, ರ್ಯಾಶ್ ಆಗಿದೆ.
ರ್ಯಾಶ ಆಯ್ತಾ ಹೆಂಗೆ?
ಏನು ಆಯೋದೇನಿಲ್ಲ,
ಏನಾಯಿಲ್ವಾ? ಸೊ ಮದಗಜ ಇದ್ರ ಹೆಸರು. ಸೊ ಯಾಕೆ ಮದಗಜ ಅಂತ ಇಡ್ಬೇಕು ಅಂತ ಅನಿಸ್ತು?
ಅದ್ರ ಆಕಾರ ನೋಡಿ, ಅದ್ರ ರ್ಯಾಶ್.
ಹಾ ಹಾ ಎಷ್ಟ್ ದಿನ ಆಯ್ತು ಮದಗಜ ಅಂತ ತಗೊಂಡ್ ಬಂದು?
ನಾವು ಏಳು ತಿಂಗಳಾಯ್ತು ತಂದು.
ಏಳು ತಿಂಗಳಾಯ್ತು. ಕ್ರಾಸಿಂಗಿಗೆಲ್ಲ ಬರ್ತಾರಾ?
ಹಾಂ, ಬರ್ತಾರೆ.
ಬರ್ತಾರೆ. ಎಲ್ಲಿಂದ ಬರ್ತಾರೆ?
ಇಲ್ಲಿ ಲೋಕಲಿಂದ ಬರ್ತಾರೆ, ಕೇರ್ಪುರಂ, ಹೆಬ್ಬಾಳ ಈ ಸೈಡು, ಭಟ್ರಳ್ಳಿ.
ಹಾ ಹಾ ಹಾಂ ಓಕೆ. ಕ್ರಾಸಿಂಗ್ ಏನು ಚಾರ್ಜಸ್ ಮಾಡ್ತೀರಾ ಹೆಂಗೆ?
ಸಾವಿರ ರೂಪಾಯಿ ಮಾಡಿ.
ಸಾವಿರ ರೂಪಾಯಿ ಮಾಡ್ತೀರಾ. ಸೊ ಬಂದು ಮಾಡಿಸ್ಕೊಂಡು ಹೋಗ್ತಾರೆ.
ಹಾಂ,
ಹ್ಞೂ ಹೇಗಿದೆ ಬಿಹೇವಿಯರ್ ಎಲ್ಲ ಇದ್ರದ್ದು?
ಬೇರೆ ಎಲ್ಲ ಚೆನ್ನಾಗಿದೆ, ಏನು ಮಾಯಲ್ಲ, ಏನು ಮಾಡಲ್ಲ, ಆಯಲ್ಲ ಏನು ಮಾಡಲ್ಲ.
ಓಕೆ.
ನಾವು ದೊಡ್ಡಬಳ್ಳಾಪುರದಿಂದ ಆಚೆ ತಂದಿದ್ದು.
ಹೌದಾ? ಓಕೆ. ಸೊ ಎಷ್ಟು ಕೊಟ್ರಿ ಇದಕ್ಕೆ?
ನಾವು ಇದಕ್ಕೆ ಎರಡು ಲಕ್ಷ ಕೊಟ್ವಿ.
ಎರಡು ಲಕ್ಷ. ಹೇಗೆ ಫುಡ್ ಎಲ್ಲ ಕೊಟ್ಟು ಹೇಗೆ ಮೇಂಟೈನ್ ಮಾಡ್ತೀರಾ?
ನಮ್ ಇದ್ರ ನಾವು ಡೈಲಿ ಒಂದು ಮೊಟ್ಟೆ ಕೊಡ್ತೀರಿ, ಅವು ಕೊಟ್ಟ ತಿಂಡಿನೇ ಕೊಡ್ತೀರಿ.
ಹ್ಞೂ ಓಕೆ.
ರಾವಿ
ಸೊ ನಾರ್ಮಲಾಗಿ ಕೊಡ್ತೀರಾ, ಮೊಟ್ಟೆ ಮಾತ್ರ ಎಕ್ಸ್ಟ್ರಾ ಕೊಡ್ತೀರಾ.
ಎಕ್ಸ್ಟ್ರಾ.
ಸೊ ಹೇಗೆ ರ್ಯಾಶ್ ಅಂತ ಹೇಳಿದ್ರಲ್ಲ, ಹೇಗೆ ಇಬ್ರು ಇರ್ಬೇಕಲ್ವಾ ನೋಡ್ಕೊಳ್ಳೋಕೆ?
ಹಾಂ, ಇಬ್ಬರು ಇರ್ಬೇಕಿದ್ರೆ ಹಿಡಿಬಿ ಹಿಡಿಯೋಕ್ಕೆ.
ಇಬ್ರು ಇರಬೇಕು ಹಿಡಿಯೋದಕ್ಕೆ, ಇಲ್ಲ ಅಂದ್ರೆ.
ಹಸು ಬಂದ್ರೆ ರಾಂಗ್ ಮೇಡಮ್, ಹಸು ಬಂದ್ರೆ ರಾಂಗ್ ಮಾಡುತ್ತೆ.
ಹೌದಾ? ಓಕೆ.
ರಾಂಗ್ ರಾಂಗ್ ಮಾಡುತ್ತೆ.
ಹಸು ಬಂದಾಗ ರಾಂಗ್ ಮಾಡುತ್ತೆ. ಹ್ಮ್ ಇಲ್ಲ ಅಂದ್ರೆ ಸ್ವಲ್ಪ ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ, ಏನು ಅಷ್ಟು ಗಲಾಟೆ ಏನು ಮಾಡಲ್ಲ.
ಸಣ್ಣ ಮಕ್ಳು ಹಿಡ್ಕಂದ್ರೆ ಏನು ಮಾಡಲ್ವಾ.
Okay okay. ಹ್ಮ್ so ನೋಡೋದಕ್ಕೆ ತುಂಬಾ ಸಾಫ್ಟ್ ಅಂತ ಅನಿಸ್ತಾ ಇದೆ.
ಒಟ್ನ ಬೀಚ್ ದೋರಿಯಲ್ಲಿ ಮಾತ್ರ ಅಷ್ಟು ಸಾದೃಶ್ಯವಾಗಿ ಯಾವ್ದು ಇರಲ್ಲ.
ಇವ್ರು ನಮ್ಮ ತಂದೆ, ಹೆಸರು ಕೃಷ್ಣಪ್ಪ ಅಂದ್ಬಿಟ್ಟು.
ಹಾ
ನಾವು
ಅಂಕಲ್, ನೀವು ಹೋರಿಗಳನ್ನ ಸಾಕ್ತಾ ಇದ್ರಾ?
ಹೌದು ಮೇಡಮ್, ನಾವು ನಮ್ಮ ತಾತನ ಕಾಲದಿಂದ ಸಾಕ್ತಾ ಇರೋದು.
ಸಾಕ್ತಾ ಇದ್ರಿ.
ಹೌದು
ಈಗ ಮಗನ್ಗೆ ತುಂಬಾ ಕ್ರೇಜ್ ಇದೆ ಹೋರಿಗಳಂತಂದ್ರೆ.
ಆ ಹೋರಿಗಳನ್ನ ಅವನೇ ನೋಡ್ಕೊಳ್ತಾ ಇದ್ದಾನೆ, ಹೇಗನ್ಸುತ್ತೆ?
ನಮಗೆ ಚೆನ್ನಾಗಿ ಖುಷಿ ಇದೆ ಎಲ್ಲ.
ಖುಷಿ ಅನ್ಸುತ್ತೆ.
ಇನ್ನೂ ಸಾಕಬೇಕು ಅಂತ ಇನ್ನೂ ಇದೆ ಮೇಡಮ್.
ಇನ್ನೂ ಹೆಚ್ಚಾಗಿ ಸಾಕುವಂತಹ ಒಂದು ಕ್ರೇಜ್ ಇದೆಯಾ, ಆಸೆ ಇದೆ?
ಹೌದು ಹೌದು ಮೇಡಮ್, ಹೌದು ಮೇಡಮ್,
ಓಕೆ, ಸೊ ಇನ್ನಿನ್ನು ಇನ್ನೂ ಹೆಚ್ಚಿನ ಹೋರಿಗಳನ್ನ ಸಾಕ್ಬೇಕು ಅಂತ.
ಹೌದು ಹೌದು. ಹ್ಞೂ ಚೆನ್ನಾಗಿ ನೋಡ್ಕೊಂತಾರೆ ಮೇಡಮ್, ಆ ಥರ ಏನಿಲ್ಲ.
ಹೇಗನ್ಸುತ್ತೆ ಮಗ ನೋಡ್ಕೊಳ್ತಾ ಇರೋದೆಲ್ಲ ನೋಡಿ? ಚೆನ್ನಾಗಿ ನೋಡ್ಕೊಳ್ತಾನೆ. ಅದ್ರಲ್ಲೂ ಬೀಜದ ಹೋರಿ ಬೇರೆ ಸಾಕಿದ್ದೀರಾ?
ಹೌದು ಹೌದು
ಏನ್ ಅಂಕಲ್ ಬೀಜದ ಹೋರಿ ಸಾಕ್ಬೇಕು ಅನ್ನೋದು ಆಸೆ ಇತ್ತಾ?
ಹೌದು ಹೌದು ಇತ್ತು.
ಬೀಜದೋರಿ ತರಬೇಕು ಅಂತ ಹೇಳ್ಬಿಟ್ಟೆ.
ಈಗ ಇನ್ನೂ ಒಂದು ಇದು ರೆಡಿ ಮಾಡ್ತಾ ಇದ್ವಿ,
ಹ್ಮ್
ಹಸು ಹಸುಗಳವೆ ಮನೆಯಲ್ಲಿ, ಒಂದ್ ಮೂರು ಹಸು ಅವೆ, ನಾಟಿ ಹಸ.
ಓಕೆ, ಹಾ ಹಾ
ಅದಕ್ಕೆ ಓರಿ ಬಿಡಿಸ್ಕೊಂಡ್ ಬಂದ್ರೆ ಅದು ಓರಿ ಸೆಟ್ ಆಗಿಲ್ಲ.
ಹಾ ಹ್ಮ್
ಹಸುಗಳಿಗೋಸ್ಕರನೇ ಓರಿ ತಕೊಂಡ್ ಬಂದ್ರಿ ನಾವು.
ಸೊ ನಿಮ್ಮನೇಲಿರುವಂತಹ ಹಸುಗಳಿಗೋಸ್ಕರನೇ ಬೀಜದ ಹೋರಿ ತಂದಿದ್ದೀರಾ?
ತಂದಿರ.
ಅದಕ್ಕೋಸ್ಕರನೇ ನಾವು ಓರಿ ತಂದಿದ್ದು.
ಹೋರಿ ತಂದಿದ್ದೀರಾ?
ಈಗ ಬರ್ತಾರೆ ಅವರು ಇವರು ಬರ್ತಾರೆ, ಬಿಡಿಸ್ಕೊಂಡು ಹೋಗ್ತಾರೆ, ಕ್ರಾಸಿಂಗ್ ಮಾಡಿಸ್.
ಸೊ ಹಾ ಬಿಡ್ಸ್ಕೊಂಡು ಹೋಗ್ತಾರೆ. ಓಕೆ, ಹಾ
ಹ್ಞೂ
ಇವಾಗ ನಾಲ್ಕು
ಲೋಕಲಲ್ಲಿ ಯಾವುದೂ ಬೀಚದವ್ರು ಇಲ್ಲ.
ಹಾ
ಇಲ್ಲೆಲ್ಲಾದ್ರೂ ಹೋಗ್ಬೇಕಂದ್ರೆ ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಮೇಲೇನೆ ಹೋಗ್ಬೇಕು.
ಓಕೆ,
ಅಕಸ್ಮಾತ್ ಅದು ಫಸ್ಟ್ ಟೈಮ್ ಸೆಟ್ ಆಗಿಲ್ಲ ಅಂದರೂ
ಮೂವತ್ತಲ್ಲ, ಒಂದು ಮದ್ದೂರು ಮಂಡ್ಯ ಹೋಗ್ಬೇಕು.
ಹೌದೌದು,
ಹ್ಞೂ ಆ ಥರದಿಂದ
ಫಸ್ಟ್ ಟೈಮ್ ಸೆಟ್ ಆಗಿಲ್ಲ ಅಂದರೂ ಸೆಕೆಂಡ್ ಟೈಮ್ ಹೋಗಕ್ಕೆ ಪಾಪ ಹಿಂಸೆ ಆಗುತ್ತೆ.
ಹಿಂಸೆ ಆಗತ್ತೆ. ಹಾ,
ಅದಕ್ಕೆ ಏನಕ್ಕೆ ಅಂದ್ಬಿಟ್ಟು ನಾವೇ ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಅಂತ ಮಾಡಿದ್ದೀವಿ. ಕಾಸಿನ ಪ್ರಶ್ನೆ ಅಲ್ಲ, ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಅಂತ ಮಾಡಿದ್ದೀವಿ ಅಷ್ಟೇ.
ತಗೊಂಡ್ ಬಂದಿದ್ದೆ. ಸೊ ಅಂದ್ರೆ ಈ ದೇವನಹಳ್ಳಿ ಮತ್ತೆ ಈ ಭಾಗದಲ್ಲಿ ಸುತ್ತಮುತ್ತ ಎಲ್ಲೂ ಬೀಜದ ಹೋರಿಗಳಿಲ್ಲ, ಹಳ್ಳಿಕಾರ್ದು ಹಳ್ಳಿಕಾರ್ ಬೀಜದ ಹೋರಿಗಳೆಲ್ಲೂ ಇಲ್ಲ. ಹಾಗಾಗಿ ಇಲ್ಲಿರುವಂತಹ ಒಂದು ಹಸುಗಳಿಗೆ ಕ್ರಾಸಿಂಗಿಗೆ ತೊಂದರೆ ಆಗುತ್ತೆ ಅನ್ನುವಂಥ ಒಂದು ಉದ್ದೇಶ, ಹಾಗೂ ಅವ್ರ ಮನೇಲಿರುವಂತಹ ಒಂದು ಹಳ್ಳಿಕಾರ್ ಹಸುಗಳಿಗೂ ಕೂಡ ಕ್ರಾಸಿಂಗಿಗೆ ಬೇಕಾಗುತ್ತೆ ಅನ್ನುವಂತಹ ಒಂದು ಉದ್ದೇಶದಿಂದ ಬೀಜದ ಹೋರಿನ ತಗೊಂಡ್ ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅಂಕಲ್, ನಿಮ್ಮ ಅನುಭವ ಹೇಳಿ, ನಿಮ್ಮ ಒಂದು ನೀವೆಲ್ಲ ನೀವು ಕಾಲದಲ್ಲೆಲ್ಲ ನೋಡ್ಕೊಳ್ತಾ ಇದ್ದಂತಹ ಒಂದು ಅನುಭವ.
ನಾವು ಕಾಲದಲ್ಲಿ ನಾನು ನಮ್ಮ ಡ್ಯಾಡಿ ತೀರ್ ಮುಂಚೆನೇ ತರ್ತಾ ಇದ್ರು ಮೇಡಮ್.
ಹಾ, ಓಕೆ
ಹ್ಞೂ ಇದ್ದು ನಮ್ಮ ತಾತ ಕಾಲದಿಂದ ಇದೆ.
ಓಕೆ, ಹಾ ವ್ಯವಸ್
ಹ್ಞೂ ಒಂದು ಏರಿಯಲ್ಲ ಮೂರು ಜೊತೆ ನಾಲ್ಕು ಜೊತೆ ಇರೋವು ನಮ್ಮ ತಾತ ಕಾಲದಲ್ಲಿ.
ಓಕೆ, ಹಾ ವ್ಯವಸಾಯ ಮಾಡ್ತೀರಾ?
ಹ್ಞೂ ವ್ಯವಸಾಯ ಮಾಡ್ತೀವಿ.
ಈಗಲೇ ವ್ಯವಸಾಯ ಮಾಡ್ತಿದ್ದೀರಾ? ಏನು ಬೆಳೆ ಬೆಳೆದಿದ್ದೀರಾ?
ಹೌದು ಮೇಡಮ್. ಜೋಳ, ಆಲೂಗಡ್ಡೆ, ಶುಂಠಿ ಎಲ್ಲ ಎಲ್ಲ gundur.
ಹಾ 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 ಎಲ್ಲ ಗುಂಡೂರಲ್ಲೇನಾ? ಎಲ್ಲ ಗುಂಡೂರಲ್ಲೇ.
ಹ್ಞೂ
ಓಕೆ, ಸೊ ಇದ್ರ ಜೊತೆಗೆ ಕುರಿಯನ್ನು ಕೂಡ ಸಾಕಾಣಿಕೆ ಮಾಡ್ತಾ ಇದ್ದೀರಾ.
ಕುರಿ ಇದೆ, ಕುರಿ ಇದೆ ಮೇಡಮ್.
ಹ್ಮ್ ಸೊ ವ್ಯವಸಾಯನೂ ಮಾಡಿಕೊಂಡು ಹಳ್ಳಿಕಾರನ್ನು ಸಾಕೊಂಡು ಜೊತೆಗೆ ಕುರಿ ಕೋಳಿ ಸಾಕಾಣಿಕೆಯನ್ನು, ಹಸು ಎಮ್ಮೆ ಎಲ್ಲ ಸಾಕಾಣಿಕೆಯನ್ನು ಕೂಡ ಮಾಡ್ತಾ ಇದ್ದಾರೆ.
ಎಮ್ಮೆ ಇದ್ದಾವೆ. ಸಮಗ್ರ ಕೃಷಿ ಎಲ್ಲ ಇದೆ.
ಆ ಸಮಗ್ರ ಕೃಷಿ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಸಮಗ್ರ ಕೃಷಿ ಒಂಥರ ಎಲ್ಲ ಇದೆ. ಹಾಂ,
ಎಷ್ಟು ಜನ ಇದ್ದೀರಾ ಅಂಕಲ್ ಮನೆಯಲ್ಲಿ ಒಟ್ಟು?
ನಾವು ಆರು ಜನ ಇದ್ದೀವಿ ಮೇಡಮ್.
ನೀವು ಮತ್ತೆ ಮಗ, ಹಾ ಹ್ಮ್
ಮಿಸ್ಸಸ್ಸು, ಮಗ, ಮಕ್ಕಳಿಬ್ಬರು, ಮಗಳು,
ಮಗಳು.
ಮಗಳು, ಒಟ್ಟು ಆರು ಜನ ಇದ್ದೀರಾ.
ಅಮ್ಮ ಅಮ್ಮ.
ಅಮ್ಮ, ಹ್ಮ್ ಆರು ಜನ ಇದ್ದೀರಾ.
ಹ್ಞೂ ಲೇಬರ್ ಒಂದು ಐದು ಜನ ಇದ್ದಾರೆ.
ಹ್ಮ್ ಐದು ಜನ ಇದ್ದಾರೆ.
ಹ್ಞೂ
ಓಕೆ, ಸೊ ಏನ್ ಹೇಳ್ತೀರಾ ಮದಗಜ ಬಗ್ಗೆ?
ಏನು ಮೇಡಮ್, ಅದು ಏನು ಮಾಡೋಂಗಿಲ್ಲ. ಎಳೆ ಮಕ್ಕಳು ಬರಲಿ, ಏನೂ ಮಾಡಲ್ಲ, ಒಳ್ಳೆ ಮಕ್ಕಳಿದ್ದಂಗೆ ಇರ್ತದೆ.
ಹ್ಮ್ ಹಾ ಓಕೆ, ಹಾ ಹಾ ಓಕೆ, ಹಾ ತುಂಬಾ ಸಾಫ್ಟ್ ಇದೆ ಅಂತ ಹೇಳ್ತಾ ಇದ್ದೀರಾ.
ಯಾರೇ ಬಂದರು ಖುಷಿ ಬೀಳ್ತಾರೆ ಎಲ್ಲ ಬಂದು. ಹ್ಞೂ ಹೌದು ಮೇಡಮ್, ಹೌದು.
ಹಾ ನಿಜ ಎಷ್ಟು ಸಾಫ್ಟ್.
ಅಷ್ಟ್ ಮಾತ್ರ ಯಾರ ನಿಂತ್ಕೊಂಡಿದ್ರೆ ಹತ್ರ ಸೇರಿಸ್ತಾ ಇದಿಲ್ಲ ಮೇಡಮ್ ಬೀಜದೋರಿ.
ಓಕೆ, ಹಾ ಆಗ ಬಿಟ್ಟಿದ್ಯಾ ಅಂತ ಹೇಳ್ತೀರಾ, ನಂಗೆ ಭಯ ಆಗ್ತಾ ಇದೆ.
ಅದು ಹಗ್ಗ ಬಿಟ್ಟಿದೀವಿ,
ಏ ಇಲ್ಲ ಮೇಡಮ್, ಆ ಥರ ಏನು ಮಾಡಲ್ಲ.
ನೀನು ಹಿಡ್ಕೊಂಡಿದ್ಯಾ ಅನ್ಬಿಟ್ಟು ನಾನು ಧೈರ್ಯವಾಗಿ ನಿಂತಿದ್ದೀನಿ.
ಹಾಂ
ಏನು ಮಾಡಲ್ಲ ಮೇಡಮ್, ಏನು ಮಾಡಲ್ಲ ಮೇಡಮ್ ಅದು.
ಏನು ಮಾಡಲ್ಲ.
ಓಕೆ, ಸೊ ಒಟ್ನಲ್ಲಿ ಏನು ರ್ಯಾಶ್ ಅಂತ ಅನ್ನಿಸ್ತಾ ಇಲ್ಲ, ಸಾಫ್ಟ್ ಆಗಿದೆ. ಮತ್ತೆ ಹೇಳಿ ಅಂಕಲ್.
ಅದವರು
ಹಳ್ಳಿ
rahulgowda ಅವರೆಲ್ಲ ಮಾಡಿದ್ರಿಂದನೇ ಅಲ್ವಾ ನಿಮ್ಗೂ ಕರೆದು ಹಿಂಗೆಲ್ಲ ಹೇಳ್ತಾ ಇದಾರು.
ಹೌದೌದು.
ಏನು ಹೇಳಿದ್ರು ರೈತ ಬೆಳಿತಾನೆ, ಹೆಸರು ನಮ್ಮದೇ ನಮ್ಮದೇ ಅಂತ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಕಟ್ಟಿ ನೋಡಬೇಕು, ಬಸವಣ್ಣನಿಗೆ ಸಾಕದ್ ನೋಡಬೇಕು.
ಅದು
ಹ್ಮ್
ಸುಮ್ಮನೆ ಹೇಳ್ಕೊಳೋದು ಮುಖ್ಯ ಅಲ್ಲ, ಕಟ್ಟಿ ತೋರಿಸಿದ್ರೆ ಅದು ಒಂಥರ ಇದಿದ್ದಂಗೆ.
ಹ್ಮ್ ಹ್ಮ್ ಹಾಂ
ಏನೇನೋ ಹೇಳ್ತಾರೆ, ನಾನು ಕಟ್ಟಿದೆ ನಾನು ಕಟ್ಟಿದೆ, ಯಾವೋ ಮಂಡ್ಯನಿಂದ ಮದ್ದೂರಿನಿಂದ ತಂದುಬಿಟ್ಟು ಕಟ್ಬಿಟ್ಟು ಶೋಕಿ ಮಾಡಿಬಿಟ್ಟು ಹಬ್ಬ ಮಾಡಿಬಿಟ್ಟು ಹೋಗ್ತಾರೆ.
ಹ್ಮ್
ಐವತ್ತು ಐವತ್ತು ಐವತ್ತು
ಓಕೆ ಓಕೆ ಹ್ಮ್
ಆ ಥರ ಮಾಡಂಗಿಲ್ಲ ನಾವು. ಡೈಲಿ ಟ್ವೆಂಟಿ ಫೋರ್ ಅವರ್ಸ್ ಇರ್ತದೆ
ಓಕೆ ಓಕೆ ಹಾಂ
ಮುನ್ನೂರ ಅರವತ್ತೈದು ದಿನ ಮನೇಲಿ ಇಟ್ಟಿರ್ತೇವೆ.
ಹಾಂ ನಮ್ಮ ಹತ್ರ.
ಇನ್ನೂರ
ಹಾಂ
ಹಾಂ ಆ ಥರ ಮಾಡಬೇಕು.
ಅರವತ್ತೈದು ದಿವಸನೂ ನಮ್ಮ ಮನೇಲೇ ಇದ್ದೇವೆ.
ಯಾವುದೋ ತಂದ್ಬಿಟ್ಟು ಯಾವೋ ಎಂಜಾಯ್ ಮಾಡಕ್ಕೆ ಹೋಗ್ಬಿಡ್ದು.
ಓಕೆ ಹಾಂ ಓಕೆ.
ಆ ಥರ ಮೇಡಮ್ ನಾವು ಹೇಳೋದು.
ಸೊ ನಾವಿದ್ ನಾವು ಸಾಕಿರುವಂಥ ಹೋರಿಗಳಿಂದ ನಾವು ಇದನ್ನ ತೋರಿಸ್ಕೋಬೇಕು ನಮ್ಮ
ಹಾಂ,
ಹೌದು ಹೌದು ಮೇಡಮ್.
ಹೋರಿಗಳನ್ನ ಅಂತ ಹೇಳ್ತಾ ಇದ್ದೀರಾ.
ವರ್ಷ ಪೂರ್ತಿ ಕಟ್ಟಿ ನಾವು ಮೆರೆಸ್ತೀವಿ.
ಓಕೆ ಓಕೆ ಹಾಂ
ಒಬ್ಬೊಬ್ರು ಒಂದಿನಕ್ಕೆ ತಂದ್ಬಿಟ್ಟು ನಾವೇ ನಾವೇ ಅಂತ ಮೆರೆಸಿ
ಏನು ಮೇಡಮ್?
ಹಾಂ ಓಕೆ
ಇದು ಮಾಡ್ತಾರೆ. ಅದು ನಮಗಿಲ್ಲ. ನಾವು ವರ್ಷ ಪೂರ್ತಿ ಯಾವ ಇರ್ತಾವೋ ಅವೇ ಮೆರವಣಿಗೆ ಮಾಡೋದು, ಅವರೆಲ್ಲ ಜಾತ್ರೆ ಮಾಡೋದು ನಾವು.
ಓಕೆ ಓಕೆ ಹಾಂ.
ಹ್ಞೂ
ಮತ್ತೇನಾದರೂ ಮಾತಾಡಿ.
ಏನು
ಇದ್ರ ಜೊತೆ ಬನ್ನೂರು ಕುರಿ ಇದಾವೆ ಎರಡು.
ಹ್ಞೂ
ಇವು ಎಂಬತ್ತು ಸಾವಿರ ಕೊಟ್ಟು ತಗೊಂಬಂದಿದ್ದೀವಿ ಬನ್ನೂರಿನ ನಮ್ಮ ಜಾತ್ರೆಗೆ ಅಂದ್ಬಿಟ್ಟು ಮೆರವಣಿಗೆಗೆ.
ಹ್ಞೂ ಯಶವಂತ್ ಅವ್ರ ತಮ್ಮ ಅಲ್ವಾ?
ಅಲ್ಲ, friend
ಅಲ್ಲ,
ಅಲ್ಲ, friend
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 friend. Okay okay ಹಾಂ
friend
ಗುಂಡ ತಿಮ್ಮ ಅಂತ ಇಕ್ಕಿರೋದು.
ಜೊತೆಲೇ ಇರ್ತೀವಿ ಮೇಡಮ್.
ಎಲ್ಲ
ಓಕೆ ಓಕೆ.
ನಮ್ಮ ಹುಡುಗರೆಲ್ಲ ಬಾಮೈಕ್ಲೆ ಎಲ್ಲ
ಒಂಥರ ಅಣ್ಣ ತಮ್ಮಂದಿರ್ತಾರನೇ
ಎಲ್ಲ ಗುಂಡೂರವರೇನಾ?
ಎಲ್ಲ ನಮ್ಮ ಇದೆ.
ಎಲ್ಲ ಗುಂಡೂರವರೇ. ಓಕೆ.
ಎಲ್ಲಾದ್ರೂ ಜೊತೆಲಿ
ನಾನು ಮಾತ್ರ ಮಂಡೂರು.
ನೀನು ಮಾತ್ರ ಮಂಡೂರ?
ಹಾ, ಅವರು ತಾತವರು ತಾತವರು ಫಸ್ಟು ಓರಿ ಕಟ್ಟಿದ್ದು ಬೀದ್ದೋರಿ ಮಂಡೂರಲ್ಲಿ.
ಮಂಡೂರ ಜಾಸ್ತಿ ದೂರ ಇರ್ತೀನಿ ಹಾಗಾದ್ರೆ. ಯಾರು?
ಅವ್ರ ತಾತವರು
ಅವ್ರ ತಾತ ಅವರು
ಸೊ ಇವಂದು ಬಂದು ಮಂಡೂರು.
ಮಂಡು
ಹೆಸರು
ಶ್ರೇಯಸ್ ಅಂತ.
ಶ್ರೇಯಸ್.
ಶ್ರೇಯಸ್ ಅಂತ. ಹೇಳಪ್ಪ, ಹೇಳು.
ಸುಬ್ಬಣ್ಣ.
ನಮಗೂ ಕಟ್ಟಾಗ್ತಾನೆ
ನಮ್ಮ ತಾತ ಅವರು ಜಮಾನದಲ್ಲೇ
ಹೆಸರು ಪರಿಚಯ ಮಾಡು.
ಹಾಂ ಹಾಂ
ತುಂಬ ಹೆಸರುವಾಸಿ. ಹೋರಿ ಸುಬ್ಬಯ್ಯನವರು ಅಂದರೆ ಗೊತ್ತಿಲ್ದಿರೋ ಇರ್ತಾ ಇರಲಿಲ್ಲ.
ಹ್ಞೂ
ಅದಾದಮೇಲೆ ನಮ್ಮ ತಂದೆಯವರು ಮಾಡ್ಕೊಂಬಂದರು.
ಹ್ಞೂ
ಇವಾಗ ನಮ್ಮ ತಂದೆಯವ್ರು ಬಿಟ್ಬಿಟ್ಟಿದ್ದಾರೆ. ಆದರೂ ನನಗೆ ಕಾಯಸ್ ಜಾಸ್ತಿ.
ಹ್ಞೂ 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 ಸೊ ನಿನಗೂ ಮುಂದೆ ಸಾಕು ಅಂತ ಏನಾದರೂ ಕ್ರೇಜ್ ಇದೆಯಾ?
ಅದಕ್ಕೆ ಇಲ್ಲಿ ಬಂದು ಬೆಳಗ್ಗೆ ಬಂದು ಸಂಜೆ ಬಂದು ಇಲ್ಲೇ ಇರ್ತೀನಿ ಜಾಸ್ತಿ. ಸಾಕು ಅಂತ ಇದೆ ಇದೆ
ಏನು ಬೀಜದ ಹೋರಿನಾ ಹೋರಿನಾ ಏನು ಎಲ್ಲ ಥರ ಕಟ್ಟಬೇಕು ಅನ್ನೋದಿದೆ.
ಎಲ್ಲ ಥರ ಮಾಡಬೇಕಂತ.
ಸೊ ನಿಮ್ಮ ಯಶವಂತ್ ಸಾಕ್ತಾ ಇರೋದ್ರಿಂದ ನೀವು ಫ್ರೆಂಡ್ಸ್ಗೆಲ್ಲ ಕೂಡ ಕ್ರೇಜ್ ಬಂದಿದೆ ಸಾಕೋದು ಸಾಕಬೇಕು ಅಂತ.
ಹಾಂ.
ಸೊ ಈವ್ನಿಂಗ್ ಆದರೆ ಎಲ್ಲರೂ ಬಂದಿಲ್ಲಿ ಸೇರ್ತೀರಾ?
ಹಾಂ, ಎಲ್ಲ ಡೈಲಿ
ಎಲ್ಲರೂ ಬಂದ್ ಸರ್, ಡೈಲಿ ಎಲ್ಲರೂ ಬಂದಿಲ್ಲ ಸರ್.
ಸೊ ಬಂಡಿ ಬೇರೆ ಇದೆ, ಬಂಡಿ ಬೇರೆ ಇದೆ ಇವ್ರದ್ದು.
ಹಾಂ ವಾಕಿಂಗ್ ಹೋಗ್ತೀವಿ ಡೈಲಿ.
ಸೊ ಬಂಡಿಗೆ ಹೋರಿಗಳನ್ನು ಕಟ್ಟೋದಾಗಿರ್ಬೋದು, ವಾಕಿಂಗ್ ಮಾಡೋದಾಗಿರ್ಬೋದು, ಸಾಕಷ್ಟು ಮಾಡ್ತಾ ಇರ್ತಾರೆ ಈವ್ನಿಂಗ್ ಟೈಮ್ನಲ್ಲಿ ಇವರು ಅಂತಲೇ ಹೇಳ್ಬೋದು. ಅಂಕಲ್, ಮತ್ತೇನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ? ಮತ್ತೆ ಇವಾಗಿನ ಹುಡುಗರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಕುರಿ ಕುರಿ ಬಗ್ಗೆ ಹೇಳಿ
ಹುಡುಗರಿಗೆ ಹೇಳೋದದೇ,
ಹ್ಮ್
ಕಟ್ಟಬೇಕು,
ಕಟ್ಟಿ ಇದು ಮಾಡಿ ಹಳ್ಳಿಕರ ಅಂತೂ
ಹಾ ಹಾ
ಕಟ್ಟಿಸ್ಬೇಕು.
ಬಿಡಬೇಡಿ ಅಂತ ಹೇಳೋದು.
ಹಾ ಹಾ
ಒಂದು ಇದಾರ ಏರಿಯಾ ಆದರೂ ಕಟ್ಟಬೇಕು ಅಂತ ಹೇಳೋದು ಅಷ್ಟೇ, ಇನ್ನೇನಿಲ್ಲ.
ಹಾ ಓಕೆ.
ಹ್ಞೂ
ಇನ್ನೊಂದು ಮೇಡಮ್, ಕಟ್ಟೋರು ಯಾವತ್ತು ನ್ಯಾಯವಾಗಿ ಬೆಲೆ ಹೇಳ್ಬೇಕು. ಯೂಟ್ಯೂಬರ್ ಬಂದ್ಬಿಟ್ರು ಅಂತ ಕೆಲವೊಬ್ರು ಜಾಸ್ತಿ ಬೆಲೆ ಹೇಳೋದು, ನಮ್ಮದೇ ಮುಂದೆ ಹೋಗ್ಬೇಕು ಅಂತ ಅವ್ರ ಬೆಲೆ.
ಹ್ಮ್
ಹಂಗೆಲ್ಲ ಹೇಳಿದವರು ಏನಾಗ್ತದೆ, ತಗೊಳೋಣ ಬರಲ್ಲ.
ಹಾಂ ಹಾಂ
ಹಾ
ಓಕೆ ಓಕೆ ಹಾಂ
ಆ ಥರ ಮಾಡಿ ಮಾಡಿನೇ hallikar
ಹಾ.
ಆ ತರ ಮಾಡಿ ಮಾಡಿನೇ hallikar ಎತ್ತದೆ ಬೆಲೆ ಜಾಸ್ತಿ
ಬೆಲೆ ಮುಂದಕ್ಕೆ
ಇಲ್ಲಿ ಇಲ್ಲಿ ಬನ್ನಿ.
ದುಬಾರಿ ಆಗೋಗ್ಬಿಟ್ಟೈತೆ.
ಹಾಂ ಹಾಂ
ಆ ದುಬಾರಿ ಆಗೋಗ್ಬಿಟ್ಟೈತೆ ಮೇಡಮ್.
ನ್ಯಾಯವಾದ ಬೆಲೆ ಹೇಳ್ಕೊಂಡು ಇದು ಮಾಡಿದ್ರೆ ಇನ್ನೂ
ಓಕೆ
ಇದು ಎರಡ್ ಲಕ್ಷ ಬಳೋದನ್ನ ಆರ್ ಲಕ್ಷ ಎಂಟು ಲಕ್ಷ ಹೇಳಿದ್ರೆ ಯಾರು ತೆಗಿತಾರೆ?
ನಾಲ್ಕು ಜನ ಇವಾಗ ನನ್ನಂಥವ್ರು
ಓಕೆ
ಇವಾಗ ನಮ್ ತಂದೆ ತಾಯಿ ನಮ್ ತಂದೆಯವರೇ
ಯಾರೋ.
ಸಾಮಾನ್ಯ ರೈತ ಕೂಡ ತಗೊಳಕ್ಕಾಗಲ್ಲ.
ಸರ್ ನೀವು ಬನ್ನಿ ಇಲ್ಲಿ ಮಾತಾಡಿ, ಅದ್ಯಾಕೆ ನಾಚ್ಕೊಳ್ತೀರಾ?
ಬಾರೋ ಲೇ, ಬಾರೋ ಲೇ, ಬಾರ.
ಮುಂದೆ ಮಾತಾಡೋಣ ನೀನೊಂದೆರಡು.
ಸೊ ಇಲ್ಲಿ ಮಂಡ್ಯದವ್ರು ಒಬ್ರು ಇದ್ದಾರೆ, ತುಂಬಾ ನಾಚ್ಕೊಳ್ತಾ ಇದಾರೆ ವಿಡಿಯೋ ಮುಂದೆ ಬರಕ್ಕೆ. ಅವಾಗ್ಲಿಂದ ಬನ್ನಿ ಬನ್ನಿ ಅಂದ್ರೆ ಬರ್ತಾ ಇಲ್ಲ.
ನಾಚಿಕೆ
ಸೊ ಹೇಳ್ಕೊಂಬಂದಿದೀವಿ, ಹಾ ಮಾತಾಡಿ.
ನಾಚಿಕೆ ಅಂತ ಏನಿಲ್ಲ ಮೇಡಮ್. ಈಗಿನ ಕಾಲದಲ್ಲಿ ಎಲ್ಲ ಪುಡಿ ಈಗಿನ ತಲೆಮಾರುಗಳಿಂದ ಯಾರು ಸಾಕ್ತಾ ಇಲ್ಲ.
ಹಾ ಹ್ಮ್
ಈಗ ಏನೋ ಕ್ರೇಜ್ಗೋಸ್ಕರ ಎಲ್ಲ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಸಣ್ಣ ಪುಟ್ಟ ಹಸುಗಳು ತಗೊಂಡು ಇಲ್ಲದೇ ಇರೋ ರೈಟ್ಗಳು ಹೇಳ್ಕೊಂಡು ಈಗಿನ ಕಾಲದಲ್ಲಿ ಸಣ್ಣ ಪುಟ್ಟ ರೈತರುಗಳು ಒಂದು ಜೊತೆ ದನ ಕೊಂಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಆ ರೀತಿ ಮಾಡ್ತಾ ಇದ್ದಾರೆ ಯೂತ್ಗಳು.
ಓಕೆ. ಹ್ಮ್ ಓಕೆ. ಹಾ ಓಕೆ. ಹಾ
ಇವಾಗ ನಮ್ಮಂಥ ಯೂತ್ ಜನ್ರೇಷನ್ಗಳು ಸಾಕೋಕೆ ಬಡ
ಹ್ಞೂ
ಹ್ಮ್
ಬಡ ಕುಟುಂಬಗಳು ದನ ಕಟ್ಟೋಕ್ಕೆ ಇಲ್ಲ, ಆ ರೀತಿ ಮಾಡಿಬಿಟ್ಟಿದ್ದಾರೆ.
ಹಾ ಓಕೆ.
ಎಲ್ಲ ಅದೇ ಪ್ರಾಬ್ಲಮ್ಗಳು.
ಹ್ಮ್
ಏನು ಕಟ್ಟು ನಿರ್ಧಾರ ಇರ್ತದೆ, ಏನು ದನಿಗೆ ಬೆಲೆ ಬಾಳ್ತದೆ, ಆ ದನಿನ ಬೆಲೆ ಹೇಳಬೇಕು ಅಷ್ಟೇ ಯೂತ್ಗಳಿಗೆ ಹೇಳ್ತಾ ಇರೋದು.
ಹ್ಮ್ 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 ಸೊ ನ್ಯಾಯವಾಗಿರುವಂತಹ ಬೆಲೆ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀರಾ.
ನ್ಯಾಯನೇ ಇಲ್ಲ.
ಹ್ಮ್ ಹ್ಮ್
ಏನು ಸುಮ್ಮನೆ ಅನ್ಯಾಯದ ಯಾವುದೋ ಒಂದು ಬೀಜ ದೋರಿ ಕಟ್ಬಿಟ್ಟಿದ್ದೀನಿ ಅಂತ ಇಲ್ಲದೇ ಇರೋ ರೈಟ್ಗಳು ಬೆಲೆಗಳು ನೋಡಿ ಇಲ್ಲಿದೆ ಬೆಲೆ ಕಟ್ಟಕ್ಕೆ, ಇದ್ರ ಬೆಲೆನೇ ಹೇಳ್ತಿಲ್ಲ ಇವತ್ತು ಕೂಡ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಸಣ್ಣ ಪುಟ್ಟ ಬೆಲೆಗಳಿಗೆ ಯಾವ ಸಣ್ಣ ಪುಟ್ಟ ದನ ಹೋರಿಗಳು ಕಟ್ಕೊಬಿಟ್ಟು ಲಕ್ಷಾಂತರ ರೂಪಾಯಿ ಹೇಳೋದು.
ಓಕೆ. ಹಾ ಹ್ಮ್
ಏನು ಬೀಜ ಇಲ್ಲಿ ಕ್ರಾಸಿಂಗ್ಗೆ ಬಂತು ಮೇಡಮ್, ಈ ಕಡೆ ಎಲ್ಲೂ ಕ್ರಾಸಿಂಗ್ಗೆ ನಾನು ಕಂಡಂಗೆ ಎಲ್ಲೂ ಸುತ್ತಮುತ್ತ ಇಪ್ಪತ್ತ್ ಮೂವತ್ತು ಕಿಲೋಮೀಟ್ರ್ ಎಲ್ಲೂ ಇಲ್ವೇ ಇಲ್ಲ.
ಹಾ ಹೌದು. ಹ್ಮ್
ಇವರು ಇವ್ರು ಇದ್ರಿಂದ ಒಂದು ರೂಪಾಯಿ ಆದಾಯ ಇಲ್ಲ ಮೇಡಮ್. ಬೇಕಾದರೆ ಇವ್ರು ಸಾಕಬೇಕಾಗಿರೋ ಅನಿವಾರ್ಯನೇ ಇಲ್ಲ ನಾನು ಕಂಡಂತೆ ಈ ಈ ಮನೆಯವರು.
ಹ್ಮ್ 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 ಹ್ಮ್
ಏಯ್
ಸುಮ್ಮನೆ ಇದರಿಂದ ಬರೀ ಅನಿವಾರ್ಯ ಖರ್ಚುಗಳೇ ಆದ್ರೂ ಇವ್ರ ತಲೆಮಾರುಗಳಿಂದ ಸಾಕ ಬಂದಿದ್ದಾರೆ ಅಂತ ಒಂದು ಉದ್ದೇಶಕ್ಕೋಸ್ಕರ ಏನೇ ಆದರೂ hallikar ಬಿಡಬಾರ್ದು, hallikar ಉಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲನೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ ಮೇಡಮ್.
ಹ್ಮ್ ಓಕೆ. ಹ್ಮ್ ಹಾ ನಡ್ಸ್ಕೊಂಡು ಹೋಗ್ತಾ ಇದಾರೆ. ಹ್ಮ್ ಸೊ ಮಂಡ್ಯದವರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳುವ ಮೇಡಮ್, ಏನಿಲ್ಲ. ರೈತರುಗಳಿಗೆ ಉಳಿ ರೈತರುಗಳಿಗೆ ಒಳ್ಳೇದಾಗಲಿ ಅಷ್ಟೇ.
ಹೌದಾ?
ನಿಮ್ಮಿಂದ ಯೂಟ್ಯೂಬರ್ಸ್ಗಳೆಲ್ಲ ಒಳ್ಳೆತನದಲ್ಲಿರೋರಿಗೆ ಬೆಲೆ ಕೊಟ್ಟು
ಹಾ ಹ್ಮ್
ಹ್ಞೂ.
ಅನ್ನೋದೊಂದು ಮಾತ್ರ ಹೇಳಕ್ಕೆ ಬಯಸ್ತೀನಿ ಅಷ್ಟೇ.
Thank you so much. So ಏನಂತಂದರೆ ಯಶವಂತ್ಗೆ ಏನಂದರೆ ಯಶವಂತ್ಗೆ ತುಂಬ ಕ್ರೇಜು hallikar ಮೇಲೆ. ಸೊ ಹಾಗಾಗಿ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಕೂಡ ಸಾಥ್ ಕೊಡ್ತಾರೆ, ಎಲ್ಲರೂ ಕೂಡ ಬಂದು ನೋಡ್ಕೊಳ್ತಾರೆ. ಸೊ ತುಂಬ ಖುಷಿಯಿಂದ ಬಂದು ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಏನಂತಂದರೆ ಯಾವುದೇ ಒಂದು ಹೋರಿ ಆಗಿರ್ಬೋದು, ಬೀಜದ ಹೋರಿ ಆಗಿರ್ಬೋದು, ಅದಕ್ಕೆ ಒಂದು ನ್ಯಾಯವಾಗಿರುವಂತಹ ಒಂದು ಬೆಲೆಯನ್ನು ಹೇಳಬೇಕು. ಏಕಾಏಕಿ ಏನಂತಂದರೆ ಸಿಕ್ಕಾಪಟ್ಟೆ ಒಂದೇ ಸಲ ಅಷ್ಟು ರೇಟ್ ಹೇಳ್ದಾಗ ಏನಾಗುತ್ತೆ ಅಂತಂದರೆ ಸಾಮಾನ್ಯ ರೈತರು, ಸಾಮಾನ್ಯ ಬಡ ರೈತರು ಆ ಒಂದು ಬೆಲೆಗೆ ಇಟ್ಕುವಂತಹ ಸ್ಥಿತಿಗೆ ಹೋಗೋದಕ್ಕಾಗೋದಿಲ್ಲ, ಆ ಬೆಲೆಯನ್ನ ಊಹಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ, ಅಂತಹ ಒಂದು ಪರಿಸ್ಥಿತಿಗೆ ಹೋಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ hallikar ಅಂತಂದ್ರೆ ಕೇವಲ ದುಡ್ಡಿರೋರ ಹತ್ರ ಮಾತ್ರನೇ hallikar ಇರುತ್ತೆ, ಆ ಬಡ ಜನರಿಗೆ ತಗೊಳ್ಳೋದಕ್ಕಾಗಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿ ಬಂದರೂ ಬರ್ಬೋದು. ಸೊ ಹಾಗಾಗಿ ಆ ಬೆಲೆಗಳಲ್ಲಿ ನ್ಯಾಯವಾಗಿರುವಂತಹ ಬೆಲೆಗಳು ಬರಲಿ, ಎಲ್ಲ ಒಂದು ರೈತರಿಗೂ ಸಾಮಾನ್ಯವಾಗಿರುವಂತಹ ಜನರು ಕೂಡ hallikar ಎತ್ತುಗಳನ್ನ ಕಟ್ಟೋ ಅಂತ ಆಗ್ಬೇಕು, ಬೀಜದ ಹೋರಿಗಳನ್ನ ಕಟ್ಟೋ ಅಂತ ಆಗ್ಬೇಕು. ಸೊ ಇದರಿಂದ ಏನು ಅಂತಂದ್ರೆ ಹಳ್ಳಿಕಾರನ್ನ ಉಳ್ಸೋದಕ್ಕಾಗಿರ್ಬೋದು, ಮುಂದಿನ ಪೀಳಿಗೆಗೆ ಬೆಳೆಸೋದಕ್ಕಾಗಿರ್ಬೋದು ಆ ಸಾಧ್ಯ ಆಗುತ್ತೆ. ಈಗೇನು ಅಂತಂದ್ರೆ ಸಾಮಾನ್ಯವಾಗಿರುವಂತಹ ರೈತರು ಇಲ್ಲ ಹುಡುಗರು, ಕಾಲೇಜ್ಗೆ ಹೋಗ್ತಾ ಇರುವಂತಹ ಹುಡುಗರು ಎಲ್ಲರಿಗೂ ಕೂಡ ಆಸೆ ಇರುತ್ತೆ, ನಾವು ಒಂದ್ ಜೊತೆ hallikar ಎತ್ತನ್ನ ಕಟ್ಟಬೇಕು, ನಾವು ಸಾಕ್ಬೇಕು.
ನಾವು ಶೋಕಿ ಮಾಡಬೇಕು, ಇಲ್ಲ ರಾ ಹೊಲ ಹೊಲ ಗದ್ದೆಗಳಲ್ಲಿ ಉಳುಮೆ ಮಾಡ್ ಮಾಡಬೇಕು ಅನ್ನುವಂತಹ ಒಂದು ಆಸೆ ಇರುತ್ತೆ. ಬಟ್ ಏನಂತಂದ್ರೆ ಈ ಬೆಲೆಗಳು ನೋಡಿದಾಗ ಏನಾಗುತ್ತೆ ಅಂತಂದ್ರೆ ಸಾಮಾನ್ಯವಾಗಿರುವಂತಹ ಜನರು ತಗೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಆ, ನ್ಯಾಯವಾಗಿರುವಂತಹ ಬೆಲೆ ಆ, ಬಂದಾಗ ಎಲ್ಲರೂ ತಗೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಕೂಡ ಇದ್ರ ಬಗ್ಗೆ ಎಲ್ಲರೂ ಕೂಡ ಆಲೋಚನೆ ಮಾಡು ಮಾಡ್ಬೇಕಾಗತ್ತೆ.
ಇನ್ನೊಂದೆರಡು ಮಾತಾಡ್ಲಾ? ಇನ್ನೊಂದೆರಡು ಮಾತು.
ಹಾ, ಹೇಳಿ ಹೇಳಿ.
ಇವಾಗ ರೇಟ್ ಜಾಸ್ತಿ ಹೇಳ್ತಾರಲ್ಲ, ಇವಾಗ ನನಗೆ ಹೋರಿ ಸಾಕಬೇಕು ಅಂತ ಇಷ್ಟ.
ಹಾ ಹಾ
ನಮ್ಮದು ಇರೋದು ತುಮಕೂರು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದ ಹತ್ರ ನಮ್ಮೂರು.
ಹಾ
ಇವಾಗ ನನಗೂ ಹೋರಿ ಕಟ್ಟಬೇಕು ಅಂತ ಆಸೆ ಇದೆ. ಇವಾಗ ರೇಟ್ ತುಂಬ ಹೇಳ್ಕೊಂಡು ಸಣ್ಣ ಕರುಗೆ ಒಂದು ಲಕ್ಷ ಎರಡು ಲಕ್ಷ ಹೇಳಿದಾಗ ನಮ್ಮ ಮನೇಲಿ ಹೋರಿ ಕಟ್ತೀನಿ ಅಂದರೆ ಏನು ಕಟ್ತೀಯ, ಅದರಿಂದ ಏನು ಲಾಭ?
ಹ್ಮ್ ಹ್ಮ್ ಹಾ
ಇವಾಗ ಎರಡು ಲಕ್ಷ ಕೊಟ್ಟು ತಂದು ನೀನು ಅದನ್ನ ಸಾಕಿ ಎಷ್ಟಕ್ಕೆ ಮಾರ್ತೀಯಾ ಅಂತ ಈ ಥರ ಪ್ರಶ್ನೆ ಕೊಟ್ಟು ನಮಗೆ ಸಾಕಕ್ಕೆ ಬಿಡಲ್ಲ.
ಹಾ ಹಾ
ನನಗೆ ಕರೆಕ್ಟಾಗಿ ಬೆಲೆ ಹೇಳಿದಾಗ ನಾವು ಮನೆಯಲ್ಲಿ ಕನ್ವಿನ್ಸ್ ಮಾಡ್ಕೊಂಡು ಸಾಕಿ ನಾವು ಒಂದೆರಡು ಕಾಸು ಬಂದರೆ ಮುಂದೆ ಕಟ್ಟಪ್ಪ ಅಂತ ಹೇಳ್ತಾರೆ.
ಹಾ ಓಕೆ ಹಾ
ಅವರು ಎಲ್ಲ ಜಾಸ್ತಿ ಬೆಲೆ ಹೇಳಿದ್ರೆ ನಮಗೆ ಕಟ್ಟಕ್ಕೆ ಬಿಡಲ್ಲ ಮನೆಯಲ್ಲಿ.
ಹಾ
ನಮ್ಮಂಥ ರೈತರು ಹಿಂಗೆ ಆಸೆ ಆಸೆ ಆಗೇ ಉಳಿದ್ಬಿಡುತ್ತದು.
ಹೌದು. ಹ್ಮ್ ಸೊ ಖಂಡಿತವಾಗ್ಲು.
ಹಾಂ ಹ್ಞೂ,
ಸೊ ಈಗ ನೀವು ಇಲ್ಲಿ ಬೀಜದ ಹೋರಿನ ನೋಡಿದ್ರಲ್ಲ, ಈಗ ಇಲ್ಲಿ ಒಂದೆರಡು ಕರುಗಳಿದೆ, ಬನ್ನಿ ಆ ಕರುಗಳನ್ನ ನೋಡೋಣ. ಸೊ ಇದು ಮನೇಲಿ ಹುಟ್ಟಿರೋದೇ ಕರನಾ?
ಇದು ಮನೇಲಿ ಹುಟ್ಟಿರೋ ಕರ. ಹಾಂ, ಮನೇಲಿ ಹುಟ್ಟಿರೋ ಕರ.
ಇದು ಬೀಜದ.
ಹಾಂ, ಬೀಜ ಕರ.
ಸೊ ಇವ್ರ ಮನೆಯಲ್ಲೇ ಹುಟ್ಟಿರುವಂತಹ ಒಂದು ಕರು ಅಂತ ಇದು. ಏನ್ ಹೆಸರಿಟ್ಟಿದ್ದೀರಾ?
ಹಾಂ, ಅರ್ಜುನ.
ಅರ್ಜುನ. ಅದು ಹೆಸರಿಟ್ಟಿಲ್ಲ
ಅದು ಇನ್ನ ಹೆಸ್ರಿಕ್ಕಿಲ್ಲ ಅದ್ರಿಗೆ.
ಮೊನ್ನೆ ಬರ್ತಡೇ ಎಲ್ಲ ಮಾಡಿದ್ವಿ ಇದಕ್ಕೆ.
ಇದಕ್ಕ?
ಹಾಂ, ಇದ್ರಿಗೆ.
ಓ ಕರೆಕ್ಟ್, ನೋಡ್ದೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹಾಕಿದ್ರಲ್ಲ ಫೋಟೋಸ್ ಎಲ್ಲ.
ಹಾಂ ಹಾಂ,
ಸೊ ಇದು ಇವ್ರ ಮನೆಯಲ್ಲೇ ಹುಟ್ಟಿರುವಂತಹ ಒಂದು ಕರು ಅಂತೆ, ಅರ್ಜುನ ಅಂತ ಹೆಸರಿಟ್ಟಿದ್ದಾರೆ. ರೀಸೆಂಟ್ ಆಗಿ ಇದಕ್ಕೆ ಬರ್ಡೇ ಕೂಡ ಮಾಡಿದ್ದಾರೆ. ಹೇಳಪ್ಪ ಅರ್ಜುನ ಬಗ್ಗೆ.
ಅರ್ಜುನ ಮನೇಲಿ ಹುಟ್ಟಿರೋ ಕರ ಇದು.
ಹಾ, ವರ್ಷ ಆಯ್ತು.
ವರ್ಷ ಆಯಿತು. ಹಾಂ, ಖುಷಿ ಇದೆ.
ಸೊ ಖುಷಿ ಇದೆಯಾ? ಸೊ ಆ ಖುಷಿಗೆ ಬರ್ಡೇ ಸೆಲೆಬ್ರೇಷನ್ ಗ್ರ್ಯಾಂಡ್ ಆಗಿ ಮಾಡಿದ್ದಲ್ವಾ?
ಹ್ಞೂ, ಗ್ರ್ಯಾಂಡಾಗಿ ಮಾಡಿ
ಸೊ ಅರ್ಜುನನ್ ಬರ್ಡೇ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡಿದ್ರು. ಹ್ಮ್
ಇದನ್ನ ಬೀಜಕ್ಕೆ ಬಿಡೋಣ ಅಂದ್ಬಿಟ್ಟು ಬೀಜದೋರಿ ಮಾಡೋಣ ಅಂದ್ಬಿಟ್ಟು.
ಹೌದಾ?
ನೆಕ್ಸ್ಟ್ ಅದಾದ್ಮೇಲೆ ಅದಕ್ಕೆ ರಿಪ್ಲೇಸ್ಮೆಂಟ್ ಇದು.
ಓಕೆ ಓಕೆ ನೆಕ್ಸ್ಟ್. ಹೌದಾ, ನಿಮ್ಮನೇಲೆ ಇಟ್ಕೊಳ್ತೀರಾ?
ಹಾಂ, ಮನೇಲಿ ಇಟ್ಕೊಂತೀವಿ.
ಮನೇಲೆ ಇಟ್ಕೊಳ್ತೀರಾ. ಸೊ ತುಂಬಾ ಚೆನ್ನಾಗಿದೆ ಅರ್ಜುನ. ಆ ಕಡೆ ಒಂದ್ ಕರು ಇದೆ, ಏನ್ ಅದ್ರ ಹೆಸರು?
ಅದ್ರ ಹೆಸರು ಕರ್ಣ.
ಕರ್ಣ. ಇವಾಗ ನಾಮಕರಣ ಮಾಡಿದ್ರ ಇದಕ್ಕೆ? ಸೊ ಕರ್ಣ ಅಂತ ಮೇ ಬಿ ಇವಾಗ ಮಾಡಿದ್ದಾರೆ ಅನ್ಸುತ್ತೆ. ಹಾ,
ಅಂದ್ರೆ ಅದನ್ನ ಎಲ್ಲ ಪಬ್ಲಿಕ್ ಬಿಟ್ಟಿಲ್ಲ ಅಷ್ಟೇ.
ಪಬ್ಲಿಕ್ ಸಿಟಿ ಮಾಡಿಲ್ಲ ಮೇಡಮ್ ಅದು.
ಸೊ ನಮ್ಮ ಚಾನೆಲ್ ಮುಖಾಂತರ ಪಬ್ಲಿಸಿಟಿ ಹೇಳ್ತಾ ಇದ್ದೀರಾ ಕರ್ಣ ಅಂತ.
ಹೌದೌದು, ನಿಮ್ ಚಾನಲ್ಗೋಸ್ಕರ ಪಬ್ಲಿಕ್.
ಓಕೆ, ಸೊ ಈಗ ಇದ್ರ ಹೆಸರು ಕರ್ಣ, ಈಗ ನಾಮಕರಣ ಮಾಡಿದ್ದಾರೆ.
ಅರ್ಜುನ್ ಸರಿಸಾಟಿ ಕರ್ಣ.
ಓಕೆ, ಸೊ ಅಲ್ಲಿರೋಂಥದ್ದು ಅರ್ಜುನ ಮತ್ತೆ ಇದು ಕರ್ಣ. ಕರ್ಣ ಬಗ್ಗೆ ಹೇಳು.
ಕರ್ಣ ಇದು ನಾವು ತಂದಿದ್ದು.
ಕರ್ಣ ನನ್ನ ಪಕ್ಕನಾ?
ಹಾಂ, ನಾವು ತಂದು
ಹಾ,
ಫಿಕ್ಸಾ?
ಹಾಂ fix.
Fix. Okay okay okay.
Channel ಮುಖಾಂತರನೇ ನಾಮಕರಣ ಅನ್ಕೊಳ್ಳಿ.
ನಾವಿದು
ಹ್ಮ್ ಸರಿ ಹೇಳು ಕರ್ಣ.
ನಾವಿದ್ ನಾವು ಇದು ತಂದಿದ್ದು ಇದರಿಂದ ನೆಲ್ಮ ಇದು ಮಾಗಡಿಯಿಂದ.
ಹ್ಮ್ ಹಾ ಓಕೆ.
ಆರು ತಿಂಗಳಾಯ್ತು ನಾವು ತಂದು.
ಹಾ,
ಅದ್ರ ಜೊತೆಗೆ ನಾನು ತಂದಿದ್ದು ಅದು ಆಗಿಲ್ಲ ಕೂಟ.
ಎಷ್ಟು ಕೊಟ್ರಿ ಇದಕ್ಕೆ?
ಇದಕ್ಕೆ ಐವತ್ತೈದು ಸಾವಿರ ಕೊಟ್ಟರು.
ಐವತ್ತೈದು ಸಾವಿರ. ಸೊ ಮೈಲಿ ಮಾಗಡಿ ಮಾಗಡಿ ಹತ್ರ.
ಹಾಂ, ಮಾಗಡಿಯಲ್ಲಿ.
ಹ್ಮ್ ಸೊ ಹೇಗಿದೆ ಇದ್ರ ಬಿಹೇವಿಯರ್ ಎಲ್ಲ?
ಇದು ಪ್ಯೂರ್ ಏನು ಚೆನ್ನಾಗಿ.
ಏನ್ ಕೊಡ್ತೀರಾ ಕರುಗಳಿಗೆಲ್ಲ ಫುಡ್ ಎಲ್ಲ?
ಕರುಗಳಿಗೆ ಹಾಲು ಕೊ ಹಾಲು ಕೊಡ್ತೀರಿ ಒಂದೊಂದು ಲೀಟ್ರು, ಆಮೇಲೆ ತಿಂಡಿ ಬೆಣ್ಣೆ ತಿಂಡಿ.
ಹ್ಮ್ ಹ್ಮ್ ಸೊ ಈಗ ಮತ್ತೆ ಈಗ ಇದಕ್ಕೆ ಒಳಗಡೆ ಕೊಟ್ಟಿಗೆ ಎಲ್ಲ ವ್ಯವಸ್ಥೆ ಎಲ್ಲ ಯಾವ ರೀತಿ ಮಾಡ್ಕೊಂಡಿದ್ದೀರಾ?
ಇಲ್ಲೇ ಒಳಗಡೆ
ಕೊಟ್ಟಿಗೆ ಇಲ್ಲಿದೆಯಾ? ಸೊ ಬನ್ನಿ ಒಂದ್ಸಲಿ ಕೊಟ್ಟಿಗೆ ತೋರಿಸ್ಬಿಡ್ತೀನಿ ವ್ಯವಸ್ಥೆ ಎಲ್ಲ ಯಾವ ರೀತಿ ಇದೆ ಅಂತ. ಸೊ ಇಲ್ಲಿ ಕೊಟ್ಟಿಗೆ ಇದೆ, ಬನ್ನಿ ನೋಡೋಣ ಕೊಟ್ಟಿಗೆ ಯಾವ ರೀತಿ ಇದೆ ಅಂತ.
ಮೇಡಮ್, ಬೇಸಿಗೆಗೆ ಅಂತ ಹೇಳ್ಬಿಟ್ಟು ಆಚೆನೆ ಕಟ್ತೀವಿ ಇವಾಗ.
ಓಕೆ, ಸೊ ಇಲ್ಲಿ ಎಷ್ಟು ಜೊತೆ ಎತ್ತುಗಳನ್ನ ಕಟ್ಬೋದು?
ಎರಡು ಜೊತೆ ಕಟ್ಬೋದಿತ್ತು.
ಎರಡು ಜೊತೆ ಎತ್ತುಗಳನ್ನ ಕಟ್ಟ ಹಾಗೆ ಮಾಡ್ಕೊಂಡಿದ್ದಾರೆ.
ಹಾಂ,
ಯೂಶಲಿ ಇವಾಗ ಆಚೆನೆ ಕಟ್ತೀರಾ ಅನ್ಸುತ್ತಲ್ಲ, ಬಿಸಿ ಇರೋದ್ರಿಂದ.
ಆಚೆನೆ ಕಡೆ ಬಿಸಿ ಬಿಸಿಲಿಗೆ ಅದರಿಂದ.
ಚಳಿಗಾಲದಲ್ಲಿ ಅಂದ್ರೆ ಇಲ್ಲಿ ಕಟ್ತೀರಾ?
ಹಾಂ, ಚಳಿಗಾಲದಲ್ಲಿ ಇಲ್ಲಿ ಕಟ್ತೀವಿ.
ಓಕೆ. ಹ್ಮ್ ಸೊ ಚೆನ್ನಾಗಿದೆ ಕೊಟ್ಟಿಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ ಇದರ ಜೊತೆಗೆ ಇದರ ಜೊತೆಗೆ ಹಸು, ಎಮ್ಮೆ ಎಲ್ಲ ಕೂಡ ಇದೆಯಂತೆ, ನಾಟಿ ಹಸುನು ಕೂಡ ಇದೆಯಂತೆ.
ನಾಟಿ ಹಸು ಒಂದು ಎರಡು ಮೂರಿದೆ,
ಬನ್ನಿ ಕ್ವಿಕ್ ಆಗಿ ಹೋಗಿ ನೋಡ್ಕೊಂಡು ಬರೋಣ. ಎಲ್ಲಿದೆ?
ಇಲ್ಲ ಇಲ್ಲ ಒಳಗಡೆ
ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ನಾಟಿ ಹಸು ಆಗಿರ್ಬೋದು, ಎಮ್ಮೆ ಆಗಿರ್ಬೋದು, ಹಾಗೆ ಇಲ್ಲಿ ಜರ್ಸಿ ಹಸುಗಳನ್ನು ಕೂಡ ಸಾಕಿದ್ದಾರೆ. ಎಷ್ಟಿದೆ? ನಾಲ್ಕಿದೆ ಅಲ್ವಾ?
ನಾಲ್ಕಿದೆ.
ನಾಲ್ಕು ಜರ್ಸಿ ಹಸುಗಳಿದೆ. ನಾಟಿ ಹಸು
ಎರಡು ನಾಟಿ ಹಸು, ಒಂದು ಕರು ಇದೆ, ಹೆಣ್ಣು ಕರು.
ಎರಡು ನಾಟಿ ಹಸು, ಒಂದು ಕರ. ಎಲ್ಲ ಎಲ್ಲಾನು ನೀವೇ ನೋಡ್ಕೊಳ್ತೀರಾ?
ಹಾಂ, ಎಲ್ಲ ನಾವೇ ಎಲ್ಲ.
ನೋಡ್ಕೊಳ್ತೀರಾ. ಸೊ ಒಂದ್ ರೀತಿ ಸಮಗ್ರ ಕೃಷಿ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಸೊ ಎಲ್ಲಾ ರೀತಿಯಾದಂತಹ ಹಸು, ಎಮ್ಮೆ, ಕುರಿ ಎಲ್ಲವನ್ನು ಕೂಡ ಸಾಕ್ತಾ ಇದ್ದಾರೆ. ಸೊ ಬನ್ನಿ ಈಗ ಕುರಿಗಳು ಎಷ್ಟು ಕುರಿಗಳಿದೆ? ಇನ್ನೂರು ಕುರಿಗಳು ಸಾಕಿದಾರಂತೆ. ಕುರಿಗಳನ್ನ ನೋಡ್ಕೊಂಡು ಇಲ್ಲಿ ಕುರಿ ಸಾಕಾಣಿಕೆಗೆ ಅನ್ಬಿಟ್ಟು ಇಲ್ಲೆಲ್ಲ ಒಟ್ಟು ಇನ್ನೂರು ಕುರಿಗಳಿವೆ. ಏನ್ ಕುರಿ ಸಾಕಾಣಿಕೆ ಮಾಡ್ತೀರಾ?
ಬನ್ನೂರು ಇದೆ, ನಾಟಿ ಇದೆ.
ಬನ್ನೂರಿದೆ, ನಾಟಿ ಇದೆ, ಕುರಿ ಇದೆ.
ಬನ್ನೂರು ಕುರಿ ಇದೆ, ಒಂದು ಐವತ್ತು ಬನ್ನೂರು ಕುರಿ ಇದೆ, ಮಿಕ್ಕಿದ್ದೆಲ್ಲ ನಾಟಿ ಕುರಿ. ಇಬ್ ಮೇಯಕ್ಕೆ ಬಿಡ್ತೀರಿ. ಇವಾಗ ಬಿಸಿಲು ಅಂದ್ಬಿಟ್ಟು ಮೇವು ಎಲ್ಲೂ ಇಲ್ಲ.
ಅಂದ್ರೆ ಈಗ ಇದನ್ನ ಮೇಯೋದಕ್ಕೆಲ್ಲ ನೀವು ಹೊರಗಡೆನೆ ಬಿಡ್ತೀರಾ?
ಹಾಂ, ಹೊರ್ಗಡೆ ಬಿಡ್ತೀರಿ, ಹೊರ್ಗಡೆ ಬಿಡ್ತೀರಿ.
ಹಾ, ಓಕೆ, ಹೊರಗಡೆನೆ ಬಿಡ್ತೀರಾ.
ಹಾಂ, ಸುತ್ತಮುತ್ತ ಎಲ್ಲ ಇದೆ, ಮಾವಿನ ತೋಪಲ್ಲೆಲ್ಲ ಬಿಡ್ತೀರಿ.
ಎಲ್ಲಿ? ಇಲ್ಲಿ ಸುತ್ತಮುತ್ತ ಎಲ್ಲ ಎಲ್ಲಿದೆ? ಸೊ ಅಲ್ಲಿ ಬಿಡ್ತೀರಾ. ನೀನೇ ಹೋಗ್ತೀಯಾ ನೋಡ್ಕೊಳಕ್ಕೆ?
ಹಾಂ, ಇಲ್ಲ ಇಲ್ಲ, ನಮ್ಮ ಇದ್ದಾರೆ, ಆಳು ಇದ್ದಾರೆ ಇಬ್ಬರು.
ಆಳಿದ್ದಾರೆ, ಹೋಗ್ತಾರೆ. ಸೊ ಎಲ್ಲ ನಾಟಿ ಕುರಿಗಳೇ ಅಂತ ಅನ್ಸುತ್ತಲ್ವಾ?
ಹಾಂ, ನಾಟಿ ಕುರಿ ಬನ್ನೂರು ಎರಡು ಇದೆ.
ಬನ್ನೂರು ಎರಡು ಇದೆ. ಸೊ ಒಟ್ಟು ಇನ್ನೂರು ಕುರಿಗಳಿವೆ. ಸೊ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಸೊ ನೋಡಿದ್ರಲ್ಲ, ಯಶವಂತ್ ಸಾಕ್ತಾ ಇರುವಂತಹ hallikar ಹಸು ಆಗಿರ್ಬೋದು, ಹೋರಿ ಆಗಿರ್ಬೋದು, beejadahori ಆಗಿರ್ಬೋದು, ಹಾಗೆ ಕುರಿ ಆಗಿರ್ಬೋದು, ಆ ಮತ್ತೆ ಹಸು, ಎಮ್ಮೆ, ಈ ರೀತಿ ಎಲ್ಲವನ್ನು ಕೂಡ ಸಾಕೊಂಡು ಸಾಕ್ತಾ ಇದ್ದಾನೆ ಇಷ್ಟು ಚಿಕ್ಕ ವಯಸ್ಸಿಗೆ ತುಂಬಾ ಕ್ರೇಜಿಂದ. ಸೊ ತುಂಬಾ ಒಂದ್ ರೀತಿ ಉತ್ಸಾಹದಿಂದ ಒಂದು ಸಾಕ್ತಾ ಇದ್ದಾನೆ ಅಂತ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಸಾಕಷ್ಟು hallikar ಎತ್ತುಗಳನ್ನ ಸಾಕುವಂತಹ ಒಂದು ಯೋಜನೆ ಇದೆ ಅಂತ ಹೇಳ್ತಾ ಇದ್ದ. ಸೊ ಖಂಡಿತ ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಕೊನೆಯದಾಗಿ ಏನಾದ್ರೂ ಹೇಳ್ತೀರಾ ವಿಡಿಯೋಗೆ? ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದ್ರೂ ಹೇಳ್ತೀರಾ?
ಏನ್ ಮೇಡಮ್ ಹೇಳೋದು, hallikar ಬೆಳೆಸ್ಬೇಕು, hallikar ಬೆಳೆಸ್ಬೇಕು ಅಷ್ಟೇ.
ಎಲ್ಲರೂ ಹಳ್ಳಿ ಕಾರ್ ಕಟ್ರಿ, hallikar ಉಳಿಸ್ರಿ ಅಷ್ಟೇ ಮೇಡಮ್.
ಓಕೆ,
ಎತ್ತು ಅಂದರೆ ರೈತ, ರೈತ ಅಂದರೆ ಎತ್ತು ಅಷ್ಟೇ.
ಹೌದಾ?
ಅಷ್ಟೇ.
ಈಗ ಕುಳ್ಳ.
ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.